11ನೇ ವಿಶ್ವ ಯೋಗ ದಿನಾಚರಣೆ ಅದ್ದೂರಿಯಾಗಿ ಆಚರಿಸಲಾಯಿತು. ಬಸವನ ಬಾಗೇವಾಡಿಯ ನಂದಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಆವರಣದಲ್ಲಿ ನಡೆದ 11ನೇ ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಶಾಲೆಯ ಮುಖ್ಯಸ್ಥರಾದ ಬಸವರಾಜ ಪೂಜಾರಿ ಅವರು ಇಂದು ತಮ್ಮ ಶಾಲಾ ಮಕ್ಕಳಿಗೆ ಯೋಗಾಸನ ಬಗ್ಗೆ ಜಾಗೃತಿ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಎಸ್ಎಸ್ ಅವಟಿ, ದೈಹಿಕ ಶಿಕ್ಷಕರಾದ, ಯೋಗದ ಕುರಿತು ವಿಸ್ತಾರವಾಗಿ ಮಾತನಾಡಿದರು. ಕುಮಾರಿ ಭಾವನಾ ಮುರಾಡ ಅವರು ಯೋಗ ಅಭ್ಯಾಸದ ಬಗ್ಗೆ ಮಕ್ಕಳಲ್ಲಿ ಯೋಗ ಮಾಡಿಸುವ ಮೂಲಕ ಜಾಗೃತಿ ಮೂಡಿಸಿದರು. ಇದೇ ಸಮಯದಲ್ಲಿ ವೀಣಾ ಪೂಜಾರಿ, ಚನ್ನಬಸಪ್ಪ ಪೂಜಾರಿ, ರುದ್ರೇಶ್ ಛಲವಾದಿ, ಪ್ರಿಯಾ ಆಲೂರ, ಪ್ರತಿಮಗೌಡ, ಸೌಮ್ಯ ವಂದಾಲ್ ಸೇರಿದಂತೆ ಶಾಲಾ ಶಿಕ್ಷಕರು ಭಾಗವಹಿಸಿದ್ದರು. ವರದಿ ಮೆಹಬೂಬ್, 1X news, Bagewadi.
ಯೋಗ ಮಾಡ್ಬೇಕಂತ ಇಲ್ಲ, ಡೈಲಿ ನಾವು ಯೋಗ ಮಾಡಬೇಕು. ಈಗ ಒಂದು ಯಾವುದೇ ರೋಗ ಆಗಲಿ ನಮ್ಮ ಕಡೆ ಬಂದ್ರೆ, ನಾವು ಯಾವಾಗಲೂ ಯೋಗ ಮಾಡ್ತಿದ್ರೆ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀವಿ.
ಅದು ಬಂತು ಅಂತಂದ್ರೆ, ಅಪ್ಪ ಇವ ನೋಡು ಯಾವಾಗ್ಲೂ ಯೋಗ ಮಾಡ್ತಾನೆ, ಯಾವಾಗ್ಲೂ ಆಕ್ಟಿವ್ ಆಗಿರ್ತಾನೆ, ಇವನ್ ಮೈಯಾಗ ಹೋದ್ರೆ ನಾ ಉಳಿತೀನ ಅಂತ ಅನ್ಸ್ಬಿಡ್ತದ. ಅದೇ ಯಾರು ಹಿಂಗೆ ಯಾವಾಗ್ಲೂ ಕುಂದಿರ್ತಿರ್ತಾರ, ಏನು ಮಾಡ್ತಿರ್ಲಲ್ಲ ಕೆಲಸನ, ಏ ಇವ ನನ್ಗೆ ಸೂಟೇಬಲ್ ಆಗ್ತಾನೆ, ಇವನ್ ಮೈಯಾಗ ಹೋಗ್ಬೇಕಂತ ಅವ್ರ ಮೈಯಾಗೆ ಜಾಸ್ತಿ. ನೋಡ್ರಿ, ರೋಗ ಯಾರ ಮೈಯಾಗ ಬರ್ತದ, ಯಾರು ಕೆಲಸ ಮಾಡ್ತಿರ್ಲಲ್ಲ ಅವ್ರ ಮೈಯಾಗೆ ಜಾಸ್ತಿ ಇರ್ತದ. ಅದಕ್ಕೆ ಹೇಳೋದು ಯೋಗ ಮಾಡಬೇಕು. ಅದ್ರಿಂತ್ರ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ನೀವು ಒಂದ್ಸಲ ಓದಿದ್ದೆ ನಾಲ್ಕು ಸಲ ಓದಿದ್ದಕ್ಕೆ ಸಮ ಆಗ್ಬಿಡ್ತದ. ಅವಾಗ ನೀವು ಜಾಸ್ತಿ ಓದೋದು ಕಡಿಮೆ ಆಗುತ್ತೆ, ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಈಗ ಇವತ್ತೊಂದಿನ ಈ ಯೋಗ ದಿನಾಚರಣೆ, ಯೋಗ ಇವತ್ತೊಂದ್ ದಿನ ಮಾಡ್ತೀರಿ. ಡೈಲಿ ಮನ್ಯಾಗ ಯಾರು ಯೋಗ ಮಾಡ್ತೀರಿ? ಕೈ ಎತ್ರಿ ನೋಡುಮು.
ಅಂತಾರಾಷ್ಟ್ರೀಯ 11ನೇ ಯೋಗ ದಿನಾಚರಣೆ. ವಿಶ್ವದಾದ್ಯಂತ ಈ ಭಾರತದ ಕೊಡುಗೆ ಏನು? ಯೋಗದಿಂದ ಋಷಿಮುನಿಗಳಿಗೆ ಮಾತ್ರ ಯೋಗ ಸೀಮಿತವಾಗಿತ್ತು, ಜನಸಾಮಾನ್ಯರಿಗೆ ಅದು ಅಸಾಮಾನ್ಯ ಆಗಿತ್ತು. ಅಂಥದನ್ನು ಪ್ರಧಾನಿ ಮೋದಿಯವರು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಿ ಇಡೀ ರಾಷ್ಟ್ರಕ್ಕೆ ಈ 11ನೇ ಯೋಗ ದಿನಾಚರಣೆಯ ಅನಂತ ಅನಂತ ಕೊಡುಗೆಯನ್ನು ಈ ಭಾರತ ದೇಶ ಸಲ್ಲಿಸಿದೆ. ಅಂದರೆ ಯೋಗ ಅಂದ್ರೆ ಕೂಡು. ಏನು ಕೂಡುದು? ಮನಸ್ಸು ಮತ್ತು ನಮ್ಮ ದೇಹ ಇವೆರಡೂ ಒಂದಾಗಬೇಕು. ಅಂದರೆ ಆ ನಮ್ಮ ಮನಸ್ಸು ಹೇಗೆ ಹೇಳ್ತೈತಿ, ನಮ್ಮ ದೇಹವು ಕೂಡ ಆ ಕಾರ್ಯವನ್ನು ಮಾಡಬೇಕು ಅಂತ. ಯಾವಾಗ ಮಾಡ್ತೈತಿ ಅಂತಂದ್ರೆ, ದಿನನಿತ್ಯದ ಕಾರ್ಯದಲ್ಲಿ ನಾವು 45 ನಿಮಿಷ ಕೇವಲ ಆ ಯೋಗಕ್ಕಾಗಿ ಮೀಸಲಾಗಿಟ್ಟಿದ್ದರೆ ಇಡೀ ಜೀವನದುದ್ದಕ್ಕೂ ಸಾಧಿಸುವಂಥ ಛಲ ನಮ್ಮಲ್ಲಿ ಅಚಲವಾಗಿ ಮೂಡ್ತೈತಿ. ಯಾವುದೇ ಒಂದು ಅಂತಾರಾಷ್ಟ್ರೀಯ ವ್ಯಕ್ತಿಯನ್ನಾಗಿ ತೆಗೆದುಕೊಳ್ರಿ, ಅಥವಾ ಮಹಾತ್ಮರನ್ನು ತೆಗೆದುಕೊಳ್ರಿ, ಅಥವಾ ಸಾಧಕರನ್ನು ತೆಗೆದುಕೊಳ್ರಿ, ಅಥವಾ IAS ಆಫೀಸರ್ನ ತೆಗೆದುಕೊಳ್ರಿ, ಅಥವಾ ಉತ್ತಮ ರೈತನನ್ನು ತೆಗೆದುಕೊಳ್ರಿ, ಉತ್ತಮ ಬರಹಗಾರನನ್ನು ತೆಗೆದುಕೊಳ್ರಿ, ಅವರೆಲ್ಲರೂ ಸಾಧಿಸಿದ್ದು ಯೋಗದಿಂದಲೇ. ಆದ್ದರಿಂದ.